ಹಾಯ್ ನನ್ನ ಬಂಧು ಮಿತ್ರರೇ, ಪದ್ಮಿನಿ ಅಭಿರುಚಿಗೆ ಸುಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವುಗಳು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾಯಿರೋದು ಅಂತ ಏನೂ ಇದ್ದಿಲ್ಲ, ಬಟ್ ತುಂಬ ಹೆಲ್ತಿಗೆ ಒಳ್ಳೆ ಅಂಥದ್ದು, ಒಳ್ಳೆಯದು. ಇದು ಮಸ್ಸೊಪ್ಪು ಆಮೇಲೆ ಮುದ್ದೆ ಮಾಡ್ತಾಯಿದ್ದೀನಿ. ಯಾಕಂದರೆ ಮುದ್ದೆ ಮಾಡೋಕೆ ಅಷ್ಟು ಬರಲ್ಲ, ಆದ್ರೂ ಒಂದು ನಾಲ್ಕೈದು ಸಲ ಮಾಡಿದ್ದೀನಿ, ಪರವಾಗಿಲ್ಲ ಬಂದಿದೆ. ಅಂದರೆ ಇನ್ನೂ ಸ್ವಲ್ಪ ಹದ ಬರಬೇಕಿದೆ. ಅದಕ್ಕೆ ಏನೇನು ಇವತ್ತು ಸಾರಿಗೆ ಏನೇನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಮಿಕ್ಸ್ ಬೇಳೆ ಮನೆಯಲ್ಲಿ ಮಿಕ್ಸ್ ಮಾಡಿಟ್ಟಿರ್ತೀನಿ. ಬೇಳೆ, ಆಮೇಲೆ ಇದು ತೊಗರಿಬೇಳೆ, ಹೆಸರುಬೇಳೆ, ಆಮೇಲೆ ಮಸೂರು ಬೇಳೆ, ಆಮೇಲೆ ಉದ್ದಿನಕಾಳು, ಈ ಥರ ಹೆಸರು ಕಾಳು, ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಅದನ್ನು ಹಾಕ್ಕೊಂಡೆ. ಅದನ್ನು ತೊಳೆದು ಇವಾಗ ಅದಕ್ಕೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿದ್ದು, ಆಮೇಲೆ ಟೊಮೊಟೊ, ಹಸಿಮೆಣಸು, ಅದಕ್ಕೆ ಖಾರಕ್ಕೆ ಸರಿಯಾಗಿ ಎಷ್ಟು ಬೇಕೋ ಅಷ್ಟು ಹಾಕಿದ್ದೆ. ಒಂದು 7-8 ಹಾಕಿದ್ದೀನಿ. ಹಾಕಿ ಅದನ್ನು ಚೆನ್ನಾಗಿ ಸೊಪ್ಪೆಲ್ಲ ತೊಳೆದ್ಬಿಟ್ಟು ಸೊಪ್ಪನ್ನು ಹಾಕಿ ಕುಕ್ಕರಲ್ಲಿ ಬೇಯ್ಸೋಕ್ಕಿಟ್ಟಿದ್ದೀನಿ. ಕುಕ್ಕರಲ್ಲಿ 3 ವಿಶಿಲ್ ಮಾಡ್ತಾಯಿದ್ದಂಗೆ ತೆಗೆದೆ. ತೆಗೆದು ಚೆನ್ನಾಗಿ ಬೆಂದಿತ್ತು ಸೊಪ್ಪು ಇವೆಲ್ಲ ಬೆಂದಿತ್ತು, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಅದನ್ನ ಮಸದ್ಬಿಟ್ಟು ಚೆನ್ನಾಗಿ ಮಸಿಬೇಕು, ಸೊಪ್ಪೆಲ್ಲ ಚೆನ್ನಾಗಿ ಮಸಿಬೇಕು. ಹಾಗೆ ಮಸದ್ಬಿಟ್ಟು ಆಮೇಲೆ ಅದಕ್ಕೆ ಉಪ್ಪು, ಆಮೇಲೆ ನಾನು ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಅಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ನಾನು ಮನೇಲಿ ಮಾಡೋ ಸಾರಿನ ಪುಡಿ ಹಾಕಿದೆ. ಆಮೇಲೆ ಬೆಲ್ಲ ಒಂಚೂರು ಹಾಕಿದ್ದೀನಿ. ಆಮೇಲೆ ಹುಣಸೆ ರಸ ಹಾಕಿದೆ. ಇದಕ್ಕೆ ಎಲ್ಲನೂ ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಬರಬೇಕು ಅಂತ ಹಾಗೆ ಚೆನ್ನಾಗಿ ಬಂದಿದೆ. ಘಮ ಘಮ ಅಂತ ಇದೆ ಸೊಪ್ಪಿಂದು ಇದು ಬೆಳ್ಳುಳ್ಳಿ ಎಲ್ಲ ಬೆಂದಿದೆಯಲ್ಲ, ಘಮ ಘಮ ಅಂತ ಇದೆ. ಈಗ ಅದನ್ನ ಮಸೀತಾ ಇದ್ದೀನಿ. ಚೆನ್ನಾಗಿ ಮಸ್ದು ಅದು ಎಲ್ಲ ಸೊಪ್ಪೆಲ್ಲ ಕರಗಬೇಕು. ನೋಡಿ, ಇವಾಗ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆ ರಸ ಹಿಂಡ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಅದು ಒಂದು ಅರ್ಧ ಬಟ್ಲಷ್ಟು ಹಾಕಿದ್ದೀನಿ.
ಇವಾಗ ಚೆನ್ನಾಗಿ ಮಸದಾಗಿ ಬೇಯಕ್ಕಿಟ್ಟಿದ್ದೀನಿ, ಅದು ಬೇಯ್ತಾಯಿದೆ. ಈ ಕಡೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಇಂಗು, ಆಮೇಲೆ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಕೊಟ್ಟು ಆ ಸಾರಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಾಗುತ್ತೆ ಅಂಥೇಳಿ. ಆಮೇಲೆ ಮತ್ತೆ ಚೆನ್ನಾಗಿ ಕುದಿಸ್ಬೇಕು. ಒಂದು 5 ನಿಮಿಷ ಕುದಿಸಿ ಸಾರನ್ನ ಇಳಿಸಿದರೆ ಅದು ಸೊಪ್ಪಿನ ಸಾರಿನ ಘಮ ಮನೆಯಲ್ಲೆಲ್ಲ ಹೊಡೀತಾ ಇರುತ್ತೆ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇವಾಗ ಆಯಿತು, ಸಾರಿನ ಕೆಲಸ ಆಯಿತು. ಚೆನ್ನಾಗಿ ಕುದೀತಾ ಇದೆ ನೋಡಿ ಸಾರು. ಇವಾಗ ಈ ಒಗ್ಗರಣೆ ತೆಗೆದ್ಬಿಟ್ಟು ಒಗ್ಗರಣೆ ತೆಗೆದ್ಬಿಟ್ಟು ಅದಕ್ಕೆ ಹಾಕೋಣ ಅಂದರೆ ಬಾಣಲಿ ಹಿಡಿ ಸಿಗ್ತಾಯಿಲ್ಲ, ಹಿಡ್ತಾ ಸಿಗ್ತಾಯಿಲ್ಲ. ಹಾಗಾಗಿ ಸೌಟಿಂದ ಇದಕ್ಕೆ ಸಾರೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಹಾಕ್ತೀನಿ, ಸಾರಿಗೆ ಬಗ್ಗಿಸ್ತೀನಿ ಅದನ್ನು. ನೋಡಿ ಒಗ್ಗರಣೆ ಎಲ್ಲ ಚೆನ್ನಾಗಿ ಇದಾಗ್ತಾಯಿದೆ, ಚಡಪಡ ಅಂತ ಇದೆ. ಇದಿವತ್ತು ರಾತ್ರಿ ಊಟಕ್ಕೆ ಮಾಡಿದ್ದು ನಾನು. ಏನು ಮಾಡೋದು ಅಂತ ಬೆಳಗ್ಗೆ ಅವರು ಬಾಕ್ಸ್ ತೊಗೊಂಡೋಗಿದ್ರಾ, ಆಮೇಲೆ ಇವಾಗ ನನಗೂ ಇತ್ತು ಸಾಕು ಅಂತೇಳಿ ಅದನ್ನೇ ದೋಸೆನೇ ತಿಂದೆ ಎರಡು. ಹಂಗಾಗಿ ಇವಾಗ ರಾತ್ರಿ ಊಟಕ್ಕೆ ಸೊಪ್ಪಿತ್ತು, ಸೊಪ್ಪು ಮಸೊಪ್ಪು ಮಾಡಿ ಮುದ್ದೆ ಮಾಡಿದರೆ ಹೆಲ್ತ್ಗೂ ಒಳ್ಳೆಯದಲ್ಲ, ಅದಕ್ಕೋಸ್ಕರ ಮಾಡಿದೆ. ಇನ್ಮೇಲೆ ವಾರಕ್ಕೆ 2 ದಿವಸ ಮುದ್ದೆ, 2 ದಿವಸ ಚಪಾತಿ, 2 ದಿವಸ ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಪ್ಲ್ಯಾನ್ ಇದೆ. ಯಾಕಂದರೆ ರೊಟ್ಟಿನೂ ಮುದ್ದೆನೂ ಆಯಿಲ್ಲೆಸ್ ಅಲ್ಲ, ಹಾಗಾಗಿ ಒಳ್ಳೆಯದು ಅಂಥೇಳಿ, ಮತ್ತು ಹೆಲ್ತ್ಗೂ ಒಳ್ಳೆಯದು, ಅದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ವೀಕಿಂದ ವೀಕ್ಲಿ ಒಂದು 6 ದಿವಸಕ್ಕೆ 6 ಥರ, ಅಂದರೆ 6 ದಿವ್ಸಕ್ಕೆ 3 ಥರ ಚಪಾತಿ 2 ದಿವಸ, ಜೋಳದ ರೊಟ್ಟಿ 2 ದಿವಸ, ಆಮೇಲೆ ರಾಗಿ ಮುದ್ದೆ 2 ದಿವಸ, ಆಮೇಲೆ ಇನ್ನೊಂದು ದಿವಸ ಏನೋ ಹೇಳೋಕ್ಕಾಗಲ್ಲ. 7 ದಿವಸದಲ್ಲಿ ಇನ್ನೊಂದು ದಿವಸ ಹೊರ್ಗಡೆದು ಇರ್ಬೋದು, ಹೊರಗಡೆ ಹೋಗೋದು ಏನಾದರೂ ಆಗುತ್ತೆ. ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಪ್ಲ್ಯಾನ್ ಮಾಡಿದ್ದೀನಿ ನಾನು. ಈಗ ಸಾರು ಮುಗೀತು, ಸಾರು ಕೆಲಸ ಮುಗೀತು ನೋಡಿ, ಆಲ್ಮೋಸ್ಟ್ ಮುಗಿದು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಮುದ್ದೆಗೆ ಹದ ಇರುತ್ತೆ, ಇದು ಸರಿ ಇರುತ್ತೆ. ಯಾವಾಗಲೂ ಮುದ್ದೆಗೆ ಸೊಪ್ಪಿನ ಸಾರು ತುಂಬ ಅಚ್ಚುಕಟ್ಟಾಗಿ ಹೊಂದ್ಕೊಳ್ಳುತ್ತೆ.
ಈ ಕಡೆ ನೋಡಿ, ಮುದ್ದೆಗೆ ನಾನು 1.5 ಗ್ಲಾಸ್ ನೀರಿಟ್ಟಿದ್ದೆ. ಅದು 1.5 ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಇತ್ತೇನೋ. ಅದು ನೀರು ಇದಾಗ್ತಾ ಇದ್ದಂಗೆ, ಕುದೀತಾ ಇದ್ದಂಗೆ ನಾನು ಮರಳಕ್ಕಂತ ಒಂಚೂರು ರಾಗಿ ಹಿಟ್ಟು ಹಾಕಿಟ್ಟಿದ್ದೆ. ಅದು ಮರಳ್ತಾ ಇತ್ತು. ಈಗ 1 ಗ್ಲಾಸು ರಾಗಿ ಹಿಟ್ಟು ತೊಗೊಂಡು ಹಾಕಿದ್ದೀನಿ ಅದಕ್ಕೆ. ಒಂದು ಗ್ಲಾಸ್ ಮೇಲೆ ಒಂದು ಮುಷ್ಟಿ ಅಷ್ಟು, ಒಂದು ಅಲ್ಲ ಒಂದೆರಡು ಸ್ಪೂನಷ್ಟು ಹಿಟ್ಟು ಹಾಕಿದೆ. ಅದು ಫುಲ್ಲು ನೀರು ರಾಗಿ ಹಿಟ್ಟು ಮರಳಿ ಆ ಹಿಟ್ಟನ್ನು ಮುಳುಗಿಸ್ಬೇಕು. ಮುಳುಗಿಸಿ ಇದಾದಮೇಲೆ ನಾವು ತೊಳ್ಸೋಕೆ ಶುರು ಮಾಡಬೇಕು. ನನಗೂ ಬರ್ತಾಯಿರಲಿಲ್ಲ ಮೊದಲೆಲ್ಲ, ಬಟ್ ಈಗ ಈಗ ಸ್ವಲ್ಪ ಕಲಿತಿದ್ದೀನಿ. ಇನ್ನೂ 100% ಅದಾಗಿಲ್ಲ, ಪರ್ಫೆಕ್ಟ್ ಬರುತ್ತೆ ಇನ್ಮೇಲೆ ಮಾಡಿದರೆ. ನೋಡಿ, ಇವಾಗ ಮರಳಿ ರಾಗಿ ಹಿಟ್ಟನ್ನು ಮುಳುಗಿಸ್ತಾ ಇದೆ ಕುದಿಯೋ ನೀರು. ಇವಾಗ ನಾವು ತಿರುವಕೋಲಿಂದ ಚೆನ್ನಾಗಿ ತಿರುವಾಡಬೇಕು. ಚೆನ್ನಾಗಿ ತಿರುವಾಡಿ ಅದು ಒಂದು ಹದ ಬರುತ್ತಲ್ಲ, ಆವಾಗ ಮತ್ತೆ ಮುಚ್ಚಿಡಬೇಕು ಅದನ್ನು. ಒಂದು ನೋಡಿ, ಇವಾಗ ತಿರುವಾಡ್ತಾ ಇದೆಲ್ಲ, ಗಂಟು ಗಂಟಿದೆ. ಇದು ಫುಲ್ಲು ತಿರುವಾಡಿ ಆಮೇಲೆ ಮುಚ್ಚಿಡ್ಬೇಕು. ಕೆಲವ್ರು ಏನು ಮಾಡ್ತಾರೆ, ಹಿಂಗೆ ಅರ್ಧ ಗಂಟಿದ್ದಂಗೆ ಮುಚ್ಚಿಟ್ಬಿಡ್ತಾರೆ. ಆಮೇಲೆ ಒಂದು 5 ನಿಮಿಷ 3 ನಿಮಿಷ ಬಿಟ್ಟು ಆಮೇಲೆ ಮತ್ತೆ ತಿರುತ್ತಾರೆ. ನಾನು ಹಿಂಗೆ ಮಾಡಿದೆ ಅಂದರೆ ಒಂದೇ ಸಲಕ್ಕೆ ಎಲ್ಲ ತಿರುವಾಡಿ ಇಡ್ತೀನಿ. ಯಾಕೋ ಸ್ವಲ್ಪ ತೆಳ್ಳಗಾಗಿದೆ ಅನಿಸುತ್ತೆ ಹಿಟ್ಟು. ಆಮೇಲೆ ತಣ್ಣಗಾದ್ಮೇಲೆ ಗಟ್ಟಿ ಆಗ್ಬೋದು. ಮುದ್ದೆ ಕಟ್ಟಕ್ಕೆ ಇಡ್ತೀವಲ್ಲ, ಅವಾಗ ಸ್ವಲ್ಪ ಗಟ್ಟಿ ಬರುತ್ತೆ. ಅಂದರೂ ಒಂದು 5ರಿಂದ 6 ನಿಮಿಷ ನಾವು ಸ್ಲಿಮ್ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಾಗತ್ತೆ, ಗಟ್ಟಿ ಆಗ್ತಾ ಇರುತ್ತೆ ಮುಚ್ಚಿಬಿಟ್ಟು ಇಟ್ಟರೆ. ನೋಡಿ, ಇವಾಗ ಗಟ್ಟಿ ಆಯಿತು. ಇವಾಗ ಮುಚ್ಚಳ ಮುಚ್ಚಿ ಇಡಬೇಕು. ಮುಚ್ಚಳ ಮುಚ್ಚಿಟ್ಟರೆ ಆವಾಗ ಚೆನ್ನಾಗಿ ಇದಾಗಿರುತ್ತೆ, ಹೊಂದ್ಕೊಂಡು ಎಲ್ಲನೂ ಹದ ಆಗಿರುತ್ತೆ. ಆಮೇಲೆ ಅದನ್ನ ಇಳಿಸ್ಬಿಟ್ಟು ಮುದ್ದೆ ಕಟ್ಟಬೇಕು. ತಣ್ಣೀರು ಈ ಕಡೆ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಅದಕ್ಕೆ ಬಿಸಿ ಬಿಸಿ ಇರುತ್ತಲ್ಲ, ಕೈ ಅದ್ದಿ ಅದ್ದಿ ತೆಗೆದು ಮುದ್ದೆ ಕಟ್ಟಬೇಕು. ನನ್ನ ಮಗ ಸೊಸೆ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಇವತ್ತು ನಮ್ಮಿಬ್ಬರಿಗೆ ಮುದ್ದೆ ಮಾಡ್ಕೊಳ್ತೀವಿ, ನನಗೂ ಮನೆಯವ್ರಿಗೂ. ನೋಡಿ, ಚೆನ್ನಾಗಿ ಹದ ಬಂತು. ಇವಾಗ ಇನ್ನೂ ಒಂದು 5 ನಿಮಿಷ ಮುಚ್ಚಿಟ್ಬಿಟ್ರೆ ಸಣ್ಣ ಫ್ಲೇಮಲ್ಲಿ. ಅಲ್ಲಿಗೆ ಮುಗೀತು ದೋಸೆಗೆ ಇವು ಮುದ್ದೆ ಕೆಲಸ. ನೋಡಿ ಹಾಗೆ ಇವಾಗ ಗಟ್ಟಿಯಾಗಿದೆ. ಅದನ್ನು ತೆಗೆದು ಮುದ್ದೆ
ಮುದ್ದೆ ಕಟ್ಟಿ ಅದನ್ನ ತಟ್ಟೆಗೆ ಬಡಿಸ್ಕೊಂಡು ಅದ್ರ ಮೇಲೆ ಒಂದೊಂದು ಸ್ಪೂನ್ ತುಪ್ಪ ಹಾಕಿ ಆಮೇಲೆ ಸಾರು ಹಾಕ್ಕೊಂಡು ತಿಂದರೆ ಗಮ್ಮತ್ತಾಗಿರುತ್ತೆ. ಬಿಸಿ ಬಿಸಿನೇ ತಿನ್ನಬೇಕು. ಮತ್ತು ಮಕ್ಕಳಿಗೂ ತುಂಬ ಬೇಗ ಜೀರ್ಣ ಆಗುತ್ತೆ. ಎಲ್ಲರಿಗೂ ಚಿಕ್ಕ ವಯಸ್ಸಿಂದ ಮುದುಕರವರೆಗೂ ತಿನ್ಬೋದು. ತುಂಬ ಒಳ್ಳೆಯದಾಗತ್ತೆ ಹೆಲ್ತ್ಗೆ ಮತ್ತು ಆರೋಗ್ಯಕರ. ಎಲ್ಲ ಸೀಸನ್ಗೂ ಒಳ್ಳೆಯದಿದು. ನೀವು ಮಾಡಿ ತಿನ್ನಿ. ಎಲ್ಲರಿಗೂ ಎಲ್ಲ ಸೀಸನ್ಗೂ ಒಳ್ಳೆಯದಿದು. ನೀವು ಮಾಡಿ ತಿನ್ನಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗಾಯಿತು ಅಂಥೇಳಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.